Hi everyone, in this video ಭಾರತದ ಪ್ರಮುಖ ಐತಿಹಾಸಿಕ ಕದನಗಳು. ಫಸ್ಟ್ ಕ್ವಶನ್, ಕಳಿಂಗ ಕದನ ಯಾರ ನಡುವೆ ನಡೆಯಿತು ಮತ್ತು ನಡೆದ ವರ್ಷ ಮತ್ತು ಫಲಿತಾಂಶ ಏನಾಗಿತ್ತು? ಆನ್ಸರ್, ಕ್ರಿಸ್ತಪೂರ್ವ 262ರಲ್ಲಿ ಮೌರ್ಯರ ಅಶೋಕ ಮತ್ತು ಕಳಿಂಗ ರಾಜರ ನಡುವೆ ನಡೆಯಿತು. ಮೌರ್ಯರ ಸೇನೆಗೆ ಜಯ ಸಾಧಿಸಿತು. ನೆಕ್ಸ್ಟ್ ಕ್ವಶನ್, ತಕ್ಕೋಳಂ ಕದನ ಯಾರ ನಡುವೆ ನಡೆಯಿತು? ನಡೆದ ವರ್ಷ ಮತ್ತು ಫಲಿತಾಂಶ ಏನಾಗಿತ್ತು? ಆನ್ಸರ್, ಕ್ರಿಸ್ತಶಕ 949ರಲ್ಲಿ ಚೋಳ ರಾಜ ಒಂದನೇ ಪರಾಂತಕ ಮತ್ತು ರಾಷ್ಟ್ರಕೂಟರ ಮೂರನೇ ಕೃಷ್ಣರ ನಡುವೆ ನಡೆಯಿತು. ರಾಷ್ಟ್ರಕೂಟರ ಸೇನೆಗೆ ವಿಜಯ ಸಾಧಿಸಿತು. ತಾಳಿಕೋಟೆ ಕದನ ಯಾರ ನಡುವೆ ನಡೆಯಿತು ಮತ್ತು ನಡೆದ ವರ್ಷ ಮತ್ತು ಫಲಿತಾಂಶ ಏನಾಗಿತ್ತು? ಕ್ರಿಸ್ತಶಕ 1565ರಲ್ಲಿ ಅಳಿಯ ರಾಮರಾಯನ ನೇತೃತ್ವದ ವಿಜಯನಗರ ಸೇನೆ ಮತ್ತು ದಖನ್ ಸುಲ್ತಾನರ ಸೇನೆ ನಡುವೆ ನಡೆಯಿತು. ದಖನ್ ಒಕ್ಕೂಟದ ಸೇನೆಗೆ ಜಯ ಮತ್ತು ವಿಜಯನಗರ ಸಾಮ್ರಾಜ್ಯದ ಅವನತಿಯಾಯಿತು. ಮೊದಲ ಪಾಣಿಪತ್ ಕದನ ಯಾರ ನಡುವೆ ನಡೆಯಿತು? ನಡೆದ ವರ್ಷ ಮತ್ತು ಫಲಿತಾಂಶ ಏನಾಗಿತ್ತು? ಆನ್ಸರ್, ಕ್ರಿಸ್ತಶಕ 1526ರಲ್ಲಿ ಬಾಬರ್ ಸೇನೆ ಮತ್ತು ದೆಹಲಿ ಸುಲ್ತಾನರ ಇಬ್ರಾಹಿಂ ಲೋಧಿ ನಡುವೆ ನಡೆಯಿತು. ಬಾಬರ್ಗೆ ಜಯ ಮತ್ತು ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆಯಾಯಿತು. ಎರಡನೇ ಪಾಣಿಪತ್ ಕದನ ಯಾರ ನಡುವೆ ನಡೆಯಿತು? ನಡೆದ ವರ್ಷ ಮತ್ತು ಫಲಿತಾಂಶ ಏನಾಗಿತ್ತು? ಕ್ರಿಸ್ತಶಕ 1556ರಲ್ಲಿ ಮೊಘಲರ ಅಕ್ಬರ್ ಮತ್ತು ಹಿಂದೂ ರಾಜ ಹೇಮಚಂದ್ರ ವಿಕ್ರಮಾದಿತ್ಯರ ನಡುವೆ ನಡೆಯಿತು. ಮೊಘಲ್ ಸೇನೆಗೆ ಜಯ ಸಾಧಿಸಿತು. ಮೂರನೇ ಪಾಣಿಪತ್ ಕದನ ನಡೆದ ವರ್ಷ ಯಾರ ನಡುವೆ ನಡೆದಿತ್ತು ಮತ್ತು ಫಲಿತಾಂಶ ಏನಾಗಿತ್ತು? ಆನ್ಸರ್, ಕ್ರಿಸ್ತಶಕ 1761ರಲ್ಲಿ ಮರಾಠರ ಸೇನೆ ಮತ್ತು ಅಫ್ಘಾನ್ ವೀರ ಅಹಮದ್ ಶಾ ಅಬ್ದಾಲಿ ನಡುವೆ ನಡೆಯಿತು. ಅಫ್ಘಾನ್ ಸೈನ್ಯಕ್ಕೆ ಜಯ. ಘಾಗ್ರಾ ಕದನ ನಡೆದ ವರ್ಷ ಯಾರ ನಡುವೆ ನಡೆಯಿತು ಮತ್ತು ಫಲಿತಾಂಶ ಏನಾಗಿತ್ತು? ಆನ್ಸರ್, ಕ್ರಿಸ್ತಶಕ 1529ರಲ್ಲಿ ಮೊಘಲ್ ಸೇನೆ ಮತ್ತು ಪೂರ್ವ ಅಫ್ಘಾನ್ ಒಕ್ಕೂಟ ಸೇನೆ ನಡುವೆ ನಡೆಯಿತು. ಮೊಘಲ್ ಸೇನೆಗೆ ಜಯ. ನರ್ಮದಾ ನದಿ ಕದನ ನಡೆದ ವರ್ಷ ಯಾರ ನಡುವೆ ನಡೆಯಿತು ಮತ್ತು ಫಲಿತಾಂಶ ಏನಾಗಿತ್ತು? ಆನ್ಸರ್, ಕ್ರಿಸ್ತಶಕ 618ರಲ್ಲಿ ವರ್ಧನರ ದೊರೆ ಹರ್ಷವರ್ಧನ ಮತ್ತು ಬಾದಾಮಿ ಚಾಲುಕ್ಯರ ಇಮ್ಮಡಿ ಪುಲಿಕೇಶಿ ನಡುವೆ ನಡೆಯಿತು. ಬಾದಾಮಿ ಚಾಲುಕ್ಯರ ಸೇನೆಗೆ ಜಯ.
ನೆಕ್ಸ್ಟ್ ಕ್ವೆಶನ್, ಕಣ್ವ ಕದನ ಯಾರ ನಡುವೆ ನಡೆಯಿತು? ನಡೆದ ವರ್ಷ ಮತ್ತು ಫಲಿತಾಂಶ ಏನಾಗಿತ್ತು? ಆನ್ಸರ್, ಕ್ರಿಸ್ತಶಕ 1527ರಲ್ಲಿ ಬಾಬರ್ ಮತ್ತು ರಾಣಾ ಸಂಗ ನಡುವೆ ನಡೆಯಿತು. ಬಾಬರ್ ನೇತೃತ್ವದ ಸೇನೆಗೆ ಜಯ. ಪ್ಲಾಸಿ ಕದನ ಯಾರ ನಡುವೆ ನಡೆಯಿತು? ನಡೆದ ವರ್ಷ ಮತ್ತು ಫಲಿತಾಂಶ ಏನಾಗಿತ್ತು? ಆನ್ಸರ್, ಕ್ರಿಸ್ತಶಕ 1757ರಲ್ಲಿ ಬಂಗಾಳದ ಸಿರಾಜುದ್ದೌಲಾ ಮತ್ತು ಬ್ರಿಟಿಷರ ನಡುವೆ ನಡೆಯಿತು. ಸಿರಾಜುದ್ದೌಲನ ಸೋಲು ಮತ್ತು ಮರಣ. ಬಂಗಾಳದ ನವಾಬನಾಗಿ ಮೀರ್ ಜಾಫರ್ ನೇಮಕ. ವಾಂಡಿವಾಶ್ ಕದನ ಯಾರ ನಡುವೆ ನಡೆಯಿತು ಮತ್ತು ಫಲಿತಾಂಶ ಏನಾಗಿತ್ತು? ಆನ್ಸರ್, 1760ರಲ್ಲಿ ಫ್ರೆಂಚರ ಬುಸ್ಸಿ ಮತ್ತು ಬ್ರಿಟಿಷರ ಸರ್ ಐರ್ಕೋರ್ಟ್ ನಡುವೆ ನಡೆಯಿತು. ಫ್ರೆಂಚರ ಸೋಲು, ಬ್ರಿಟಿಷರಿಗೆ ಜಯ. ಬಕ್ಸಾರ್ ಕದನ ನಡೆದ ವರ್ಷ, ಯಾರ ನಡುವೆ ನಡೆಯಿತು ಮತ್ತು ಫಲಿತಾಂಶ ಏನಾಗಿತ್ತು? ಆನ್ಸರ್, 1764ರಲ್ಲಿ ಬಂಗಾಳದ ನವಾಬ ಮೀರ್ ಕಾಸಿಂ ಮತ್ತು ಬ್ರಿಟಿಷರ ನಡುವೆ ನಡೆಯಿತು. ನವಾಬನ ನೇತೃತ್ವದ ತ್ರಿಕೂಟ ಸೇನೆಗೆ ಸೋಲು. ಬಂಗಾಳದಲ್ಲಿ ದ್ವಿಮುಖ ಸರ್ಕಾರ ಪದ್ಧತಿ ಜಾರಿಯಾಯಿತು. ನೆಕ್ಸ್ಟ್ ಕ್ವೆಶನ್, ಶ್ರೀರಂಗಪಟ್ಟಣ ಕದನ ಯಾರ ನಡುವೆ ನಡೆಯಿತು? ನಡೆದ ವರ್ಷ ಮತ್ತು ಫಲಿತಾಂಶ ಏನಾಗಿತ್ತು? ಕ್ರಿಸ್ತಶಕ 1799ರಲ್ಲಿ ಬ್ರಿಟಿಷರು ಮತ್ತು ಟಿಪ್ಪು ಸುಲ್ತಾನನ ನಡುವೆ ನಡೆಯಿತು. ಟಿಪ್ಪು ಮರಣ ಹೊಂದಿದರು, ಬ್ರಿಟಿಷರಿಗೆ ಜಯ. ಶ್ರೀರಂಗಪಟ್ಟಣ ಕದನವನ್ನು ನಾಲ್ಕನೇ ಆಂಗ್ಲೋ ಮೈಸೂರು ಕದನ ಎಂದು ಕರೆಯುತ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.